Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಅನ್ನಭಾಗ್ಯ ಯೋಜನೆಯ ಹಣವನ್ನು ಪಡೆದುಕೊಳ್ತಾ ಇದ್ದರೆ, ಸೊ ನೀವೇನಾದರೂ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ದರೆ, ಸೊ ಇವತ್ತು ನಿಮಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಏನು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಕೇಳೋದಾದರೆ, ಒಂದು ಮೂರು ಚೇಂಜಸ್ಗಳನ್ನು ಮಾಡಿದ್ದಾರೆ. ಸೊ ಆ ಒಂದು ಮೂರು ಹೊಸ ಅಪ್ಡೇಟ್ಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಮೂರು ಚೇಂಜಸ್ಗಳು ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ಒಂದು ಚೇಂಜಸ್ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಯಾಕೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ನೀವು ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೇಯ್ನ್ ಇಲ್ಲಿ ವಿಡಿಯೋನ ಇವಾಗ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ಮಾಹಿತಿಯನ್ನು ಆದಷ್ಟು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಮೇಯ್ನ್ ಮಾಹಿತಿನ ನೋಡೋಣ. ಇವಾಗ ನಾನು ಹೇಳ್ದೆ ಹೇಳ್ದೆ ಅಲ್ವಾ ನಿಮಗೆ ಮೊದಲೇ, ರಾಜ್ಯ ಸರ್ಕಾರದ ಕಡೆಯಿಂದ ಮೂರು ಹೊಸ ಅಪ್ಡೇಟ್ಗಳು ಬಂದಿದೆ ಅಂತ. ಮೊದಲನೇದಾಗಿ ನೋಡೋದಾದರೆ, ಇವಾಗ ಕೆಲವೊಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಎರಡು ಅಥವಾ ಮೂರು ತಿಂಗಳ ಒಂದು ಹಣ ಬಂದಿದೆ. ಏನು ಉಚಿತ ಅಕ್ಕಿ ಹಣವನ್ನು ನೀಡ್ತಾ ಇದ್ದಾರೆ. ಸೊ ಎರಡರಿಂದ ಮೂರು ತಿಂಗಳು ಹಣವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಉಳಿದಿರುವಂತಹ ತಿಂಗಳ ಅಕ್ಕಿ ಹಣ ಪಡೆದುಕೊಂಡಿಲ್ಲ. ಸೊ ತುಂಬಾ ಪೆಂಡಿಂಗ್ ಇದೆ ಅಂತ ಎಷ್ಟೊಂದು ಜನ ಮೆಸೇಜ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ನಮಗೆ ಹಣನೇ ಬಂದಿಲ್ಲ ಅಂತ ಮೆಸೇಜ್ ಮಾಡ್ತಾರೆ. ಇನ್ನು ಕೆಲವೊಬ್ಬರು ನಮಗೆ ಎರಡು ಮೂರು ತಿಂಗಳ ಹಣ ಬಂದಿದೆ, ಉಳಿದಿರುವಂತಹ ತಿಂಗಳ ಅಕ್ಕಿ ಹಣ ನಮಗೆ ಬಂದಿಲ್ಲ, ಏನು ಮಾಡಬೇಕು ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ರು. ಸೊ ಅಂಥವ್ರಿಗೆ ಇವತ್ತು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ರಾಜ್ಯ ಸರ್ಕಾರದವರು ಆ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ಆ ಒಂದು ಗುಡ್ ನ್ಯೂಸ್ ಅಂತ ಹೇಳೋದಾದರೆ, ಇವಾಗ ಎರಡರಿಂದ ಮೂರು ತಿಂಗಳ ಹಣ ಪಡೆದುಕೊಂಡು ಉಳಿದ ತಿಂಗಳ ಹಣ ಯಾರಿಗೆ ಪೆಂಡಿಂಗ್ ಉಳ್ಕೊಂಡಿದೆ, ಸೊ ಅಂಥವ್ರಿಗೆ ಇವಾಗ ಅವರದ್ದೇ ಆದಂತಹ ಒಂದು ಲಿಸ್ಟನ್ನು ಸಪ್ರೇಟಾಗಿ ಮಾಡ್ತಿದ್ದಾರಂತೆ. ಅಂತಂದರೆ ಯಾರಿಗೆ ಹಣ ಹೋಗಿಲ್ಲ ಅವರ ಒಂದು ಲಿಸ್ಟ್ಗಳನ್ನು ರೆಡಿ ಮಾಡ್ತಾ ಇದ್ದಾರಂತೆ. ಸೊ ಖುದ್ದಾಗಿ ಇವಾಗ ಮೇ ಹತ್ತರ ನಂತರ, ಮೇ ಹತ್ತನೇ ತಾರೀಕಿನ ನಂತರ ಯಾರಿಗೆ ಈ ಒಂದು ಹಣ ಬಂದಿಲ್ಲ, ತುಂಬ ಪೆಂಡಿಂಗ್ ಉಳ್ಕೊಂಡಿದೆ, ಅವರಿಗೆ ಪರ್ಟಿಕ್ಯುಲರ್ ಆಗಿ ಎಷ್ಟು ತಿಂಗಳ ಹಣ ಹೋಗಿದೆ, ಇನ್ನು ಎಷ್ಟು ತಿಂಗಳ ಹಣ ಹೋಗಬೇಕು ಅಂತ ಅವರು ಚೆಕ್ಔಟ್ನ ಮಾಡಿಬಿಟ್ಟು ಅದಾದಮೇಲೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ಪೆಂಡಿಂಗ್ ಉಳ್ಕೊಂಡಿರೋದು ಯಾರ್ಯಾರಿಗೆ ಉಳ್ಕೊಂಡಿದೆ, ಸೊ ಅಂಥವ್ರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಹತ್ತನೇ ತಾರೀಕಿನ ನಂತರ ಹಣವನ್ನು ಬಿಡುಗಡೆ ಮಾಡ್ತಾರೆ.
Then next ಏನು ಒಂದು ಎರಡನೇ ಚೇಂಜಸ್ ಅಂತ, ಎರಡನೇ ಒಂದು ಹೊಸ ಅಪ್ಡೇಟ್ ಏನಂತ ನೋಡೋದಾದರೆ, ಇವಾಗ ಏನು ಕೆಲವೊಬ್ಬರು ಕೇಳ್ತಿದ್ರು, ಸೊ ನಮಗೆ ಅಕ್ಕಿ ಹಣ ಬರ್ತಾ ಇಲ್ಲ, ಸೊ ಈ ಒಂದು ಅಕ್ಕಿ ಹಣನೇ ಬೇಡ ನಮಗೆ, ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಟ್ಟರೆ ಸಾಕು ಅಂತ ಕೆಲವೊಬ್ಬರು ಹೇಳ್ತಿದ್ರು. ಸೊ ಮೆಸೇಜನ್ನು ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಪ್ರಿಯ ಆಗೋ ರೀತಿ ಒಂದು ಹೊಸ ಗುಡ್ ನ್ಯೂಸ್ ಏನಂತ ಅಂದರೆ, ರಾಜ್ಯ ಸರ್ಕಾರದವರು ನಾವು ಆಲ್ರೆಡಿ ಎರಡು ಅಥವಾ ಅಥವಾ ಮೂರು ರಾಜ್ಯಗಳೊಡನೆ ಸಭೆಯನ್ನು ಮಾಡಿಬಿಟ್ಟು ಕೇಳ್ತಾ ಇದ್ದೀವಿ. ಸೊ ಇನ್ನು ಎರಡು ಅಥವಾ ಮೂರು ತಿಂಗಳ ಒಳಗಡೆ ಅವರೇನಾದರೂ ಒಪ್ಕೊಂಡು ಅಕ್ಕಿಯನ್ನು ಕೊಡೋದಕ್ಕೆ ಒಪ್ಕೊಂಡ್ರೆ, ಇನ್ನು ಮೂರು ತಿಂಗಳು ಆದಮೇಲೆ ಅಥವಾ ಎರಡು ತಿಂಗಳು ಆದಮೇಲೆ ನಾವು ಈ ಒಂದು ಅಕ್ಕಿ ಹಣವನ್ನು ಸ್ಟಾಪ್ ಮಾಡಿ ಹತ್ತು ಕೆ ಜಿ ಅಕ್ಕಿಯನ್ನೇ ನೀಡ್ತೀವಿ ಅನ್ನೋ ಒಂದು ಹೊಸ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎರಡು ಮೂರು ತಿಂಗಳೊಳಗಡೆ ಈ ರೀತಿ ಚೇಂಜಸ್ ಆಗಿ ಏನಾದರೂ ಅಕ್ಕಿ ಕೊಡೋದಕ್ಕೆ ಒಪ್ಕೊಂಡ್ರೆ ನಾವು ಕಂಪ್ಲೀಟಾಗಿ ಹತ್ತು ಕೆ ಜಿ ಅಕ್ಕಿಯನ್ನು ಕೂಡ ಕೊಡ್ತೀವಿ, ಹಣವನ್ನು ಜಮಾ ಮಾಡೋದಿಲ್ಲ, ಸ್ಟಾಪ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ನೋಡೋದಾದರೆ ಎಲ್ಲರೂ ಕೂಡ ಕೇಳ್ತಾ ಇದ್ರು, ಸೊ ಇವಾಗ ಏನು ಮಾರ್ಚ್ವರೆಗೂ ಕೂಡ ಅಕ್ಕಿ ಹಣವನ್ನು ಪಡೆದುಕೊಂಡು ಆಲ್ರೆಡಿ ಮೇ ಸ್ಟಾರ್ಟ್ ಆಗಿದೆ, ಬಟ್ ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣ ಇನ್ನೂ ಕೂಡ ಯಾರ ಖಾತೆಗೂ ಕೂಡ ಜಮಾ ಆಗಿಲ್ಲ. ಈ ಒಂದು ಏಪ್ರಿಲ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕೇಳ್ತಿದ್ರು. ಸೊ ಹಾಗಾಗಿ ಈ ಒಂದು ಈ ಒಂದು ಪ್ರಶ್ನೆಗೆ ರಾಜ್ಯ ಸರ್ಕಾರ ಏನು ಉತ್ತರವನ್ನು ನೀಡಿದೆ ಅಂತ ಅನ್ನೋದಾದರೆ, ಲೋಕಸಭಾ ಚುನಾವಣೆ ಇದ್ದಿದ್ದರಿಂದ ಈ ಒಂದು ಅಕ್ಕಿ ಹಣವನ್ನು ಸ್ವಲ್ಪ ಡಿಲೇ ಮಾಡಿದ್ವಿ, ಬಟ್ ಎರಡೂ ಹಂತದ ಚುನಾವಣೆ ನಡೆದ ನಂತರ ಅಂತಂದರೆ ಇವತ್ತು ಎರಡನೇ ಹಂತದ ಚುನಾವಣೆ ಕೂಡ ನಡೀತಾ ಇದೆ. ಸೊ ಹಾಗಾಗಿ ಕಂಪ್ಲೀಟ್ ಆಗಿದೆ. Then next ನಾವು ಮೇ ಹತ್ತು ಅಥವಾ ಹದಿನೈದನೇ ತಾರೀಕಿನ ನಂತರ ಈ ಒಂದು ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು.